ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ತುಂಬ ದಿನಗಳ ನಂತರ ವೀಡಿಯೋ ಹಾಕ್ತಾಯಿದ್ದೀನಿ. ಸೊ ಎಲ್ರಿಗೂ ಸಾರಿ ಅಂತ ಕೇಳ್ತಾ ಇದ್ದೀನಿ. ಸೊ ಹಾಗೆಯೇ ನಾನು ಹೊಸ ವರ್ಷಕ್ಕೆ ಯಾವುದೇ ಅರೇಂಜ್ಮೆಂಟ್ಸ್ ಆಗಲಿ ಅಥವಾ ಪ್ರಿಪ್ರೇಷನ್ ಆಗಲಿ ಏನೂ ಮಾಡ್ಕೊಂಡಿರಲಿಲ್ಲ. ಯಾಕಂದರೆ ನಾನು ಮಾಡೋ ಕೆಲಸದಲ್ಲಿ ನಾನು ಒಳ್ಳೆ ಕೆಲಸ ಮಾಡ್ತೇನೆ ಅಂದರೆ ಅದು ಪ್ರತಿಫಲ ದೇವರಿಗೆ ಬಿಡ್ತೇನೆ. ಸೊ ಅದು ಯಾವ ರೀತಿ ಪ್ರತಿಫಲ ಕೊಡಬೇಕು ಅಂತ ದೇವರಿಗೆ ಗೊತ್ತಿರುತ್ತಲ್ಲ. ಸೊ ಅದೇ ರೀತಿ ನಾನು ಮಾಡೋ ಕೆಲಸನ ನಿಷ್ಠೆಯಿಂದ ಮಾಡ್ತೇನೆ ಅಷ್ಟೇ. ಅದರಿಂದ ಯಾವುದೇ ರೀತಿಯ ಪ್ರತಿಫಲ ಸಿಗುತ್ತೆ ಅಂತ ಕಾಯ್ಕೊಂಡು ಕೂರುವಷ್ಟು ಇರಲಿಲ್ಲ ನನ್ನಲ್ಲಿ, ಅಂದರೆ ಪೇಷನ್ಸ್ ಇರಲಿಲ್ಲ. ಸೊ ಹಾಗಾಗಿ ನಂದು ಏನೇನು ಕೆಲಸ ಇದೆ ಅಷ್ಟೊಂದು ಮಾತ್ರ ನಿಷ್ಠೆಯಿಂದ ಮಾಡೋದಷ್ಟೇ ಗೊತ್ತು ನನಗೆ. ಸೊ ಹಾಗಾಗಿ ಅದೇ ರೀತಿ ಹೊಸ ವರ್ಷದೂ ಕೂಡ ನಮ್ಮ ಮನೇಲಿ ಏನು ಮಕ್ಕಳಿದ್ದಾರೆ, ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವೀಟ್ಸ್ ಮಾಡಿ ಮಕ್ಕಳಿಗೆ ಕೊಟ್ಟಿದ್ದೆ. ಅದನ್ನು ಬಿಟ್ಟರೆ ಮತ್ತೆ ಯಾವುದೇ ರೀತಿ ಅರೇಂಜ್ಮೆಂಟ್ಸ್ ಮಾಡಬೇಕು ಅಥವಾ ಪಾರ್ಟಿ ಮಾಡಬೇಕು, ಈ ಥರ ಆಚರಣೆ ಮಾಡಬೇಕು ಅನ್ನೋ ಐಡಿಯಾ ಇರಲಿಲ್ಲ. ಇದೇ ರೀತಿ ಇರುವಾಗ ಆವತ್ತಿನ ಬೆಳಗ್ಗೆ ಬೆಳಗ್ಗೆ ಅಂದರೆ ಸಮಯ ಒಂದು 8, 8:30 ಆಗಿತ್ತು. ಸೊ ಆ ಟೈಮಿಗೆ ನನಗೆ ಶಿವನ ವಾಹನ ನಂದಿಯ ಆಗಮನವಾಗಿತ್ತು ನಮ್ಮ ಮನೆಗೆ. ಸೊ ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಅವತ್ತಿನ ದಿನ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋ ಐಡಿಯಾನೇ ಇರಲಿಲ್ಲ. ಸೊ ನಮ್ಮ ಮನೇಲಿ ಏನು ಕೆಲಸ ಇರುತ್ತೆ ಅಷ್ಟೊಂದು ಮಾತ್ರ ಮಾಡ್ಕೊಂಡು ಸುಮ್ಮನಿದ್ವಿ. ಸೊ ಆ ಟೈಮಲ್ಲಿ ನಂದಿ ನಮ್ಮ ಮನೆಗೆ ಆಗಮನ ಕೊಟ್ಟು ನಮ್ಮೆಲ್ರಿಗೂ ಹೊಸ ವರ್ಷದ ಆಶೀರ್ವಾದ ಕೊಟ್ಟು ಹೋಗಿದ್ದಾನೆ. ಸೊ ಅದಕ್ಕೆ ನಾನು ತುಂಬ ಖುಷಿಯಾಗಿದ್ದೇನೆ. ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ಕೊಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ಅವರೆಲ್ಲ ರೋಡಾಗ ಇಟ್ಕೊಂಡು ಹೋಗ್ತಾಯಿದ್ರು, ಅದು ಸೀದಾ ನಮ್ಮ ಮನೆ ಒಳಗಡೆನೇ ಬಂದು ನಿಂತ್ಕೊಂಡ್ಬಿಡ್ತು. ಸೊ ನಿಂತ್ಕೊಳ್ಳೋದಲ್ಲೇ ಅಲ್ಲೇ ಗಂಜಲ ಸಹಿತನೂ ಹಾಕಿ ನಮ್ಮ ಮನೆಗೆ ಆಶೀರ್ವಾದ ಮಾಡೋ ಥರ ನಮ್ಮೆಲ್ರಿಗೂ ಸಪೋರ್ಟ್ ಮಾಡಿ ಹೋಗಿತ್ತು. ಸೊ ಆ ಖುಷಿಯಲ್ಲಿ ನನಗೆ ದೇವರು ಈ ರೀತಿ ಅಂದರೆ ಹೊಸ ವರ್ಷದ ಈ ರೀತಿ ವಿಶ್ ಮಾಡಿದ್ದಾನೆ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.